ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತು ಏನು ಮಾಡಾಕತ್ತೀನಪ್ಪ ಅಂತಂದ್ರೆ ಉಸುಳಿ ಕಾಳಿನ ಪಲ್ಯ ನೋಡ್ರಿ. ಉಸುಳಿ ಮಾಡ್ತಾಯಿದ್ದೀನಿ ನೋಡ್ರಿ. ಉಸುಳಿ ಹೆಂಗೆ ಒಗ್ಗರಣೆ ಹಾಕೋದು, ಇವು ನಾನು ಮನೆಯಲ್ಲೇ ಹಾಕಿದ್ದೇನೆ ರೀ. ಸ್ವಲ್ಪ ಮಕ್ಕಳು ತಿಂತಾರಂತ ಹಾಕಿದ್ದೆ, ಅವ್ರಿದ್ರು ವಲ್ಲ ಅಂತಂದ್ರೆ ಅದಕ್ಕೆ ಒಗ್ಗರಣೆ ಹಾಕ್ತೀನಿ. ಅಂದ್ರೆ ಕೊಡ್ಬೇಕು ರೀ ಇವು ಖಾಲಿ ಹೊಟ್ಟೆಲೆ ಮಕ್ಳಿಗೆ ತಿನ್ನೋದಕ್ಕೆ ಕೊಡ್ಬೇಕು ಬೆಳಗ್ಗೆ. ಅದು ಇದ್ರೊಳಗೆ ವಿಟ್ಯಾಮಿನ್ ಇರುತ್ತೆ ನೋಡಿರಿ. ಇಷ್ಟು ಚಂದ ಮೊಳಕೆ ಬಂದವು. ಬಟ್ಟೆ ಒಳಗೆ ಕಟ್ಟಿಟ್ಟಿದ್ದೀನಿ ರೀ ನಾನು. ನೆನೆಸ್ಬಿಟ್ಟು ಸ್ವಲ್ಪ ಉಗುರು ಬೆಚ್ಚ ನೀರಿನೊಳಗೆ ಮೆಟಿಗೆ ಕಾಳು ಹಾಕಿಬಿಟ್ಟು ನೆಂದ ಬಳಿಕ ತೆಗೆದು ಬಟ್ಟೆ ಒಳಗೆ ಕಟ್ಟಿ ಬೆಚ್ಚಗೆ ಇರುವಂಗೆ, ಒಟ್ಟು ಒಂದು ಹನಿ ನೀರು ಇರ್ಲಾರ್ದಂಗೆ ಕಟ್ಟಿಟ್ಟಿದ್ದೀನಿ ರೀ. ಇಷ್ಟು ಚಂದ ಮೊಳಕೆ ಬಂದವು. ಇವಾಗ ತೊಳ್ದೀನಿ ಸ್ವಲ್ಪ, ಇವನ್ನ ತೊಳೆದ್ಬಿಟ್ಟು ತೊಗೊಂಡಿದ್ದೀನಿ. ಇದನ್ನು ಮಾಡೋದಕ್ಕೆ ಇಲ್ಲಿ ನೋಡಿರಿ, ಉಳ್ಳಾಗಡ್ಡಿ ತೊಗೊಂಡೇನಿ ರೀ. ಒಂದು ದೊಡ್ಡ ಸೈಜ್ ಉಳ್ಳಾಗಡ್ಡಿ, ಒಂದು ಎರಡು ರೀತಿ ಇವು ತಪ್ಪಲದ ಉಳ್ಳಾಗಡ್ಡಿ ಇದ್ವಲ್ಲ ಅದು ಉಳ್ಳಾಗಡ್ಡಿ ತೊಗೊಂಡಿನಿ. ಇದು ಮೆಣಸಿನ್ಕಾಯಿ ಜಜ್ಜಿ ಇಟ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಇದ್ರೊಳಗೆ ಏನು ಹಾಕಿನಪ್ಪ ಅಂತಂದ್ರೆ ಹಸಿ ಕರಿಬೇವು, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು 8-10 ಮೆಣಸಿನ್ಕಾಯಿ ಇಷ್ಟು ಜಜ್ಜಿ ಇಟ್ಕೊಂಡಿದ್ದೀನಿ ನೋಡಿರಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ ಮತ್ತು ಅರಿಶಿನ ತೊಗೊಂಡಿದ್ದೀನಿ. ಆಮೇಲೆ ಇಲ್ಲಿ ಮಾಡೋದಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿರಿ. ಬಾಣಲೆ ಇಟ್ಟಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತೀನಿ. ಬಾಣಲೆ ಬಿಸಿ ಆಗೈತಿ, ಎಣ್ಣೆ ಹಾಕ್ತೀನಿ. ಈಗ ನೋಡಿರಿ, ಎಣ್ಣೆ ಹಾಕೋಣ. ಇದಕ್ಕೆ ಬಾಣಲೆ ಕಾಯ್ದೈತಿ. ಇಷ್ಟು ಎಣ್ಣೆ ಸಾಕ್ರಿ ಇದಕ್ಕೆ. ಈಗ ಎಣ್ಣೆ ಕಾದೈತೆ ನೋಡಿರಿ. ಇದಕ್ಕೆ ಸಾಸಿವೆ ಹಾಕೊಳಕತ್ತೀನಿ. ಸಾಸಿವೆ ಹಾಕೊಂಡದಾಯ್ತು, ಜೀರಿಗೆ ಹಾಕೋತೀನಿ ನೋಡಿರಿ. ಇದಕ್ಕೆ ಕರಿಬೇವು ಹಾಕೋತೀನಿ ರೀ. ಇದಕ್ಕೆ ಉಳ್ಳಾಗಡ್ಡಿ ಹಾಕೋತೀನಿ ನೋಡ್ರಿ ಈಗ. ಚಂದ ಆಗತ್ತೆ ರೀ ಪಲ್ಯ. ಸಿಂಪಲಾಗಿ ಮಾಡಕತ್ತೀನಿ ನಾ, ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಹಾಕಲ್ಲ ಇದಕ್ಕೆ, ಆ ಮಸಾಲ ಈ ಮಸಾಲ ಅಂತೇಳಿ. ಅಚ್ಚುಕಟ್ಟಾಗಿ ನೀಟಾಗಿ ಊಟ ಮಾಡೋದಕ್ಕೆ ಸಿಂಪಲಾಗಿ ಪಟ್ ಅಂತ ಅರ್ಜೆಂಟ್ನೊಳಗೆ ಮಾಡೋದಕ್ಕೆ ಸಿಂಪಲಾಗಿ ಮಾಡಕತ್ತೀನಿ ರೀ. ಸಿಂಪಲಾಗಿ ಮಾಡಿದ್ರೆ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ ರೀ. ಹೆಲ್ದಿ ಫುಡ್ ಅಂತ ಹೇಳ್ಬೋದು ನೋಡ್ರಿ, ಹೆಲ್ದಿ.
ಈಗ ನೋಡಿರಿ, ಇವು ಉಳ್ಳಾಗಡ್ಡೆ ಎಲ್ಲ ಫ್ರೈ ಆಗ್ಯಾವಲ್ಲ. ಈಗ ಇದೇನು ಜಜ್ಜಿ ಇಟ್ಕೊಂಡಿದ್ದೀವಲ್ರಿ ಹಸಿಮೆಣ್ಸಿನ್ಕಾಯಿ ಖಾರನ, ಇದು ನೋಡಿ. ಇದಕ್ಕೆ ಜೀರಿಗೆ, ಬೆಳ್ಳುಳ್ಳಿ, ಆಮೇಲೆ ಕರಿಬೇವು, ಹಸಿ ಕರಿಬೇವು, ಒಂದು 8-10 ಮೆಣ್ಸಿನ್ಕಾಯಿ ಇಷ್ಟು ಮಿಕ್ಸ್ ಮಾಡಿ ಜಜ್ಜಿ ಇಟ್ಕೊಂಡಿದ್ದೀನಿ ನೋಡಿರಿ. ಇದು ಭಾಳ ಟೇಸ್ಟ್ ಇರುತ್ತೆ ರೀ. ಇದು ಹಾಕ್ಬೇಕು ಈ ಥರ ಮಿಕ್ಸ್ ಮಾಡಿಕೊಂಡು. ಟೊಮೆಟೊ ಹಾಕಲ್ರಿ ನಾನು ಇದಕ್ಕೆ. ಟೊಮೆಟೊ ಹಾಕಿದ್ರೆ ಉಸುಳಿ ಕಾಳು ಟೇಸ್ಟೇ ಕೆಟ್ಟು ಬಿಡುತ್ತೆ ರೀ. ಹಿಂಗಾಗಿ ಟೊಮೆಟೊ ಹಾಕಿಲ್ಲ. ನಿಮ್ಮ ಹತ್ರ ನಿಂಬೆ ಹಣ್ಣಿದ್ರೆ ನಿಂಬೆ ಹಣ್ಣು ಹಾಕ್ಕೋಬೋದು, ಹುಣಸೆ ಹಣ್ಣು ರಸ ಸ್ವಲ್ಪ ಹುಣಸೆ ಹಣ್ಣಿನ ರಸ ಆದರೂ ಹಾಕ್ಕೋಬೋದು. ಟೊಮೆಟೊ ಹಾಕಿಲ್ಲ ಅದಕ್ಕೆ. ಟೊಮೆಟೊ ಹಾಕಿದ್ರೆ ಟೇಸ್ಟೇ ಬೇರೆ ಆಗುತ್ತೆ ರೀ ಇದ್ರದ್ದು. ನೋಡಿರಿ ಎಷ್ಟು ಸೂಪರ್ ಅನ್ಸಕತ್ತೈತಲ್ರಿ. ಟೇಸ್ಟ್ ಕೂಡ ಅಷ್ಟೇ ಮಸ್ತ್ ಇರುತ್ತೆ ನೋಡಿರಿ ಇದ್ರದ್ದು. ಸಾರಿ ಸ್ನೇಹಿತರೆ, ಉಪ್ಪು ಕೂಡ ಮೆಣಸಿನ್ಕಾಯಿ ಏನು ಜಜ್ಜಿರ್ತೀವಲ್ರಿ, ಉಪ್ಪನ್ನು ಆವಾಗಲೇ ಹಾಕೊಂಡ್ಬಿಟ್ಟಿರ್ತೀನಿ ರೀ ನಾನು. ಉಪ್ಪು ಹಾಕಿದ್ರೇ ಅದು ಕಪ್ಪಾಗೋದಿಲ್ಲ. ಉಪ್ಪು ಹಾಕದೆ ನಾವು ಹಾಗೆ ಮೆಣಸಿನ್ಕಾಯಿನ ಜಜ್ಜಿ ಕಲ್ಲಲ್ಲಿ ಜಜ್ಜಲಿ ಅಥವಾ ಮಿಕ್ಸಿಗೆ ಹಾಕಲಿ, ಉಪ್ಪು ಹಾಕ್ದೇ ಜಜ್ಜಿದ್ರೆ ಅದು ಜಲ್ದಿ ಕಪ್ಪಾಗಿ ಬಿಡುತ್ತೆ ರೀ ಮೆಣಸಿನ್ಕಾಯಿ. ಅದು ಸ್ವಲ್ಪ ಇಸ ಇಸ ಆಗಿಬಿಡುತ್ತೆ ರೀ, ಅದು ಟೇಸ್ಟೇ ಕೆಟ್ಬಿಡುತ್ತೆ ರೀ. ಅದು ಮೆಣಸಿನ್ಕಾಯಿ ಸ್ವಲ್ಪ ಉಪ್ಪು ಹಾಕಿ ರುಬ್ಬಿಟ್ಕೊಂಡ್ರೇ ಅದು ಹಸಿರಾಗಿನೂ ಇರುತ್ತೆ, ಅದಕ್ಕೆ ಟೇಸ್ಟೂ ಇರುತ್ತೆ. ಉಪ್ಪು ನಾನು ಮೆಣಸಿನ್ಕಾಯಿ ಜಜ್ಬೇಕಾದ್ರೆ ಹಾಕೊಂಡು ಇಟ್ಕೊಂಡಿದ್ದೀನಿ, ಅವಾಗೆ ಹಾಕಿದ್ದೀನಿ. ಈಗ ನೋಡಿರಿ, ಕಾಳೇನು ಅದಾವಲ್ರಿ ಉಸುಳಿ, ಇವನ್ನ ಹಾಕ್ತೀನಿ ನೋಡಿ. ಮೇಲೆ ಅರಿಶಿನ ಪುಡಿ ಹಾಕಿದ್ದೀನಿ ನೋಡಿರಿ. ಇದು ಜಾಸ್ತಿ ನೀರಿಟ್ಟು ಕುದಿಸ್ಕೋಬಾರ್ದ್ರಿ. ಸುಮ್ಮನೆ ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ನೀರು ಹಾಕಿದರೆ ಸಾಕು, ಬೆಂದು ಬಿಡುತ್ತೆ ರೀ ಇದು. ಸಿಂಪಲ್ಲಾಗಿ ನೋಡಿರಿ, ಸಿಂಪಲ್ಲಾಗಿ ಮಾಡಿದರೆ ಹೆಲ್ದಿ, ತುಂಬ ರುಚಿಯಾಗಿರುತ್ತೆ. ಹಾಗೆ ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನೋಡಿರಿ. ಇವಾಗ ಇಷ್ಟು ಇದನ್ನು ಮಾಡಿದೆಲ್ಲ, ಇದಕ್ಕೆ 1 ಟೇಬಲ್ ಸ್ಪೂನ್ ನೀರು ಹಾಕೋದು ಬೇಡ. ಹುಣಸೆ ಹಣ್ಣು ನೆನೆ ಇಟ್ಕೊಂಡಿದ್ದೀನಿ ನಾನು, ಹುಣಸೆ ಹಣ್ಣಿನ ರಸ ಹಾಕ್ತೀನಿ. ಇವಾಗ ನೋಡಿರಿ, ಹುಣಸೆ ಹಣ್ಣಿನ ರಸ ನಾನು ಸಾಂಬಾರು ಮಾಡ್ಬೇಕಂತ ಜಾಸ್ತಿನೇ ಹಾಕಿ ಇಟ್ಕೊಂಡಿದ್ದೀನಿ ರೀ. ಈಗ ನೋಡಿರಿ, ಹುಣಸೆ ಹಣ್ಣು ನೆನೆ ಇಟ್ಕೊಂಡಿದ್ನಲ್ಲ, ಈ ಹುಣಸೆ ಹಣ್ಣಿನ ರಸ ಹಾಕ್ತೀನಿ. ಸಾಕು ರೀ, ಇಷ್ಟೇ ಸಾಕು. ಇಷ್ಟರೊಳಗೇನೆ ತಿರುವಾಡ್ಬಿಟ್ರೆ ಆಯಿತು. ಇಷ್ಟರದೊಳಗೇನೆ ಉಮ್ಗೋಯ್ತೈತ್ರಿ. ನಾವು ಇದಕ್ಕೇನು ಜಾಸ್ತಿ ನೀರು ಹಾಕೋದು ಬೇಡ, ಜಾಸ್ತಿ ನೀರು ಹಾಕಿಬಿಟ್ಟು ಕುದಿಸೋದು ಬೇಡ. ಆ ಥರ ಮಾಡಿದ್ರೆ ಕಡ್ಚು ಬೋದಂಗೆ ಆಗುತ್ತೆ, ಬ್ರೂಸ್ ಇರುತ್ತೆ ರೀ ಕಾಳು. ಉಗದೊಳಗೆ ಬೇಯಿಸ್ಬಿಡ್ಬೇಕು, ಬೆಂದು ಬಿಡುತ್ತೆ. ಇಷ್ಟ ನೋಡಿರಿ, ಸಿಂಪಲಾಗಿ ಮಾಡಿದ್ರೂ ಹೆಲ್ದಿಯಾಗಿರುತ್ತೆ, ಟೇಸ್ಟ್ ಕೂಡ ಸೂಪರಾಗಿರುತ್ತೆ.
ಇದಕ್ಕೆ ಮೇಲೆ ಮುಚ್ಚಿಬಿಡೋಣ. ಫ್ಲೇಮು ಸ್ಲಿಮ್ಮಲ್ಲಿ ಇಟ್ಟಿದ್ದೀನಿ ನೋಡಿರಿ. ಎಷ್ಟು ಒಂದು ನಿಮಿಷ ಬೇಯಿಸ್ಕೊಂಬಿಡೋಣ ಅದನ್ನು. ಈಗ ನೋಡಿ ಸ್ನೇಹಿತರೆ, ಕಾಳು ಎಷ್ಟೋ ಕೊಂದ ಕಾಣ್ತಿದ್ವಲ್ಲ, ಈಗ ಇದೆಲ್ಲ ಉಮ್ಗೊಯ್ದೈತಿ. ಎಷ್ಟು ಸ್ವಲ್ಪ ಆಗೈತೆ ನೋಡಿರಿ. ಆಗಲೇ ಎಷ್ಟು ಜಾಸ್ತಿ ಅನ್ನಿಸ್ತಿತ್ತು, ಇಷ್ಟೇ ಇಷ್ಟ ಆಯ್ತು ಇವಾಗ ಪಲ್ಯ ನೋಡಿರಿ. ಇವಾಗ ಗ್ಯಾಸ್ ಬಂದ್ ಮಾಡ್ಕೊಂಬಿಡೋಣ. ಇಷ್ಟೇ ನೋಡಿರಿ, ಸಿಂಪಲ್ ಆದ ಪಲ್ಯ ನೋಡಿರಿ. ಆಯ್ತು, ಗ್ಯಾಸ್ ಬಂದ್ ಮಾಡ್ಕೊಂಬಿಟ್ಟೆ ನೋಡಿರಿ.